ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಮಾರ್ಗಶಿರ ಲಕ್ಷ್ಮಿ ವಿಡಿಯೋ ಬಂದಿತ್ತು. ಒಂದಿಷ್ಟು ಪ್ರಶ್ನೆಗಳು ನನಗೆ ತಿಳಿದಷ್ಟು ಇವತ್ತು ಉತ್ತರ ಕೊಡೋಣ ಅಂತ. ಎಲ್ಲದಕ್ಕಿಂತ ಮೊದಲು ಒಂದು ಕ್ಲಿಯರ್ ಆಗಬೇಕು, ಮಾರ್ಗಶಿರ ಮಾಸನಾಗ ನಾಲ್ಕ ವಾರ ಬಂದಾವ್ರಿ. ಐದು, ಹನ್ನೆರಡು, ಹತ್ತೊಂಬತ್ತು ಮತ್ತು ಇಪ್ಪತ್ತಾರು. ಮೂವತ್ತನೇ ತಾರೀಕು ಅಮಾವಾಸ್ಯೆ ಅದ. ಆಯ್ತಾ, ಕ್ಲಿಯರ್ ಆಯಿತು. ಮತ್ತು ಯಾಕಂದ್ರೆ ಅದು ನಿನ್ನೆ ಏನು ಗದ್ದಲ ಒಳಗೆ ಆರು ವಾರಗಳು ಅಂತ ಹೇಳಿಬಿಟ್ಟಿದ್ದೆ. ಅದಕ್ಕೆ ಮತ್ತೆ ನಾನು ಸಾರಿ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಪಿನ್ನು ಕೂಡ ಮಾಡಿದ್ದೆ. ಆದರೆ ಎಷ್ಟು ಜನ ನೋಡ್ತಾರೋ ಎಷ್ಟು ಜನ ಇಲ್ಲೋ ಅಂತ ತಿಳ್ಕೊಂಡು ಮತ್ತು ಇವತ್ತು ಹೆಂಗೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಿತ್ತು. ಅದು ಹಿಂಗಾಗಿ ಮತ್ತೆ ಇನ್ನೊಂದು ಸರಿ ಕ್ಲಿಯರಾಗಿ ಹೇಳಿದ್ರಾಯ್ತು ಅಂಥೇಳಿ ಐದು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತಾರು ನಾಲ್ಕು ವಾರಗಳು. ಒಬ್ರು ಕ್ವಶನ್ ಕೇಳ್ಯಾರ, ಯಾರ್ದು ಹೆಸರಂತೂ ಹೇಳಿಕ್ ಹೋಗಂಗಿಲ್ರೆ, ಹಂಗೆ ಹೇಳ್ಬಿಡ್ತೀನಿ ಕಾಮನ್ ಆಗಿ. ನಾನು ಎರಡು ವಾರ ಮಾಡಿದ್ರೆ ನಡೀತದೇನು, ಒಂದೇ ವಾರ ಮಾಡಿದ್ರೆ ನಡೀತದೇನು ಅಂಥೇಳಿ. ನಡೀತದ್ರಿ. ಮೊದಲನೇ ವಾರ ಲಾಸ್ಟ್ ವಾರ ಅಥವಾ ಲಾಸ್ಟ್ ಎರಡು ಮಾಡಿದ್ರು ನಡೀತದ. ಯಾಕಂದ್ರೆ ಹೆಣ್ಮಕ್ಳ ಸಮಸ್ಯೆ ಎಲ್ರಿಗೂ ಗೊತ್ತಿರ್ತದ. ನಾಲ್ಕು ವಾರದೊಳಗೆ ಒಂದು ವಾರ ಆದರೂ ಹಿಡೀತದ ಅಂಥೇಳಿ. ಒಂದೊಂದು ಸರಿ ಏನಾಗ್ಬಿಡ್ತದ್ರಿ, ಮೂರೂ ವಾರ ಕಂಟಿನ್ಯೂಸ್ ಆಗಿ ಮಾಡ್ಕೊತ ಬಂದಿರ್ತೀವಿ, ನಾಲ್ಕನೇ ವಾರ ಆಗುದಿಲ್ಲ. ಅವಾಗಂದ್ರೆ ಮೂರೇ ಆಗ್ಬಿಡ್ತಾವಲ್ಲ, ನಾಲ್ಕನೇದ್ದು ಹೆಂಗೆ ಅಂಥೇಳಿ ಪ್ರಶ್ನೆ ಬರ್ತದೆ. ಅವಾಗ ನೆಕ್ಸ್ಟ್ ಶುಕ್ರವಾರ ದಿವಸ, ಅವಾಗೆ ಥರ್ಸ್ಡೇ ಬಂದ್ಬಿಟ್ಟು ಶುಕ್ರವಾರ, ಇಲ್ಲ ಅಂದ್ರೆ ಮತ್ತು ನೀವು ಮಾರ್ಗಶಿರ ಮಾಸನಾಗೆ ರವಿವಾರ, ಶನಿವಾರ, ಒಟ್ಟು ಮಾರ್ಗಶಿರ ಮಾಸದೊಳಗೆ ಒಂದು ವಾರ ಮಾಡಿಕೊಂಡು ಬಿಟ್ಬಿಡೋದು ನೋಡ್ರಿ. ಇದು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ಇನ್ನೂ ಒಂದು ಪ್ರಶ್ನೆ, ನಾವು ತೆಂಗಿನಕಾಯಿ ಮೊದಲನೇ ವಾರ ಒಂದು ತೆಂಗಿನಕಾಯಿ ಸುಲಿಲಾರ್ದ ತೆಂಗಿನಕಾಯಿ ಇಟ್ಟಿರ್ತೀವಿ, ಮತ್ತು ಟೊಂಗೆಗಳನ್ನು ಇಟ್ಟಿರ್ತೀವಿ. ಐದು ಥರದ ಹೂವು ಮತ್ತು ಹಣ್ಣು ಸೇರಿ ಐದು ಥರ ಆಗಬೇಕು. ಐದಕ್ಕಿಂತ ಹೆಚ್ಚು ಇಟ್ಟರು ನಡೀತದ. ಅವನ್ನ ಏನು ಮಾಡಬೇಕು? ಮತ್ತು ಪ್ರತಿ ವಾರ ಕಾಯಿ ಬೇರೆ ಇಡಬೇಕಾ, ಅದೇ ಕಾಯಿನ ಇಡಬೇಕಾ ಅನ್ನೋ ಪ್ರಶ್ನೆ. ಈಗ ಮೊದಲನೇ ವಾರ ನೀವೇನು ಕಾಯಿ ಇಡ್ತೀರಲ್ಲ, ನಾಲ್ಕು ವಾರ ಅದೇ ಕಾಯಿ ಇಡಬೇಕ್ರಿ. ನಾಲ್ಕು ವಾರ ಅದೇ ಕಾಯಿ ಇಡಬೇಕು. ಆಮೇಲೆ ನೆಕ್ಸ್ಟ್ ಡೇ ಶುಕ್ರವಾರ ದಿವಸ ನೀವು ತೆಗಿಯೋಂಗಿಲ್ಲ ಪೂಜಾ. ಅದನ್ನೊಂದು ಹೇಳ್ತೀನಿ ರೀ, ಪ್ರಶ್ನೆ ಬೇರೆ ಅದದು. ನಾಲ್ಕು ವಾರ ಅದೇ ಕಾಯಿ ಇಟ್ಟು ಪೂಜೆ ಮಾಡೋದು. ಮತ್ತು ಟೊಂಗೆಗಳನ್ನು ತೆಗೆದು ಈಗ ಕಂಪೌಂಡು ಇವು ಇದ್ದು ಅಂದ್ರೆ ನಾಲ್ಕು ನಮ್ಮ ಮನೆ ಒಳಗರೆ ಕಂಪೌಂಡ್ ಒಳಗೆ ನಾಲ್ಕು ಮೂಲೆಗಳಿಗೆ ಒಂದೊಂದು ಒಗಿಬೇಕು. ಆಮೇಲೆ ಏನು ಮಾಡಬೇಕು, ಒಂದು ಎರಡು ಮೂರು ದಿವಸ ಆದಮೇಲೆ ತೆಗೆದು ಯಾರೂ ತುಳಿಲಾರ್ದ ಜಾಗಕ್ಕೆ ಒಗಿಬೇಕ್ರಿ. ಅಂದ್ರೆ ಗಿಡ ಗಂಟೆಗಳನ್ನು ಏನು ಹಚ್ಚಿರ್ತೀವಲ್ರಿ, ಅದರೊಳಗೆ ಒಗಿಬೇಕು ನೋಡ್ರಿ.
ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ ಈ ಪ್ರಶ್ನೆ. ಮತ್ತು ತೆಂಗಿನಕಾಯಿದ್ದು, ಈಗ ತೆಂಗಿನಕಾಯಿ ನಾಲ್ಕು ವಾರಗಳು ಮುಗಿದ ಮೇಲೆ ಶುಕ್ರವಾರ ಒಂದು ದಿವಸ ಬಿಟ್ಟು ಶನಿವಾರ ರವಿವಾರ ಆ ಕಾಯಿ ಒಡೆದು ಪ್ರಸಾದ ಮಾಡಿ ಮನೆ ಮಂದಿ ಎಲ್ಲ ತಿನ್ನೋದ್ರಿ. ಈಗ ದೇವ್ರ ನೈವೇದ್ಯದ್ದು ಹಂಗರಿ, ಬಹಳ ಮಂದಿ ಪ್ರಶ್ನೆ ಕೇಳಿರ್ತಾರ, ದೇವ್ರ ನೈವೇದ್ಯ ಕೆಟ್ಟದ್ದು ಏನು ಮಾಡ್ಬೇಕ್ರಿ ಅಂತ. ಅಲ್ರಿ, ನೈವೇದ್ಯ ಸಿಗುವುದೇ ಒಂದು ಪುಣ್ಯ ರೀ. ಅದಕ್ಕೆ ದೇವ್ರಿಗೆ ನೀವು ಏನೇ ನೈವೇದ್ಯ ಮಾಡಿದ್ರು ಕೂಡ ಮನೆ ಮಂದಿ ಎಲ್ಲ ತಗೋಬೇಕ್ರಿ. ಅದು ಒಟ್ಟ ಯಾವ್ದ ದೇವ್ರ ನೈವೇದ್ಯ ಆಗಲಿ, ಅದು ಪ್ರಸಾದ ರೀ, ದೇವರ ಪ್ರಸಾದ. ಹಿಂಗಾಗಿ ಅದು ಭಯಂಕರ ರುಚಿ ಇರ್ತದ್ರಿ. ನೈವೇದ್ಯ ಮಾಡಿದ್ದು ಭಾಳ ಟೇಸ್ಟ್ ಇರ್ತದ ಅಂತ ಹೇಳ್ತೀವಿ, ಗೊತ್ತದೇನ್ರಿ? ಅದಕ್ಕೆ ದೇವರಿಗೆ ನೈವೇದ್ಯ ಮಾಡಿದ್ದು ನಾವು ಮನೆ ಮಂದಿ ಎಲ್ಲ ತಗೊಳ್ಳೋದ್ರಿ. ಆಯ್ತ್ರಾ? ಇನ್ನೂ ಒಂದು ಪ್ರಶ್ನೆ, ಈ ಪೂಜೆಯನ್ನು ಮುಂಜಾನೆ ಮಾಡಬೇಕಾ ಅಥವಾ ಸಾಯಂಕಾಲ, ಮಾರ್ನಿಂಗ್ ಆರ್ ಈವ್ನಿಂಗ್ ಅಂತ ಕೇಳಿರಿ. ಇದನ್ನು ಜಾಸ್ತಿ ಈವ್ನಿಂಗೇ ಮಾಡೋದ್ರಿ, ಗೋಧೂಳಿ ಮುಹೂರ್ತ. ನಾನೇನು ಮಾಡ್ತೀನಿ ರೀ, ನಮ್ಮಂಥವ್ರು ಅಂದರೆ ಟೀಚರ್ ವೃತ್ತಿ ಕೆಲ್ಸಕ್ಕೆ ಹೋಗೋರು ಏನು ಮಾಡ್ತೀವಿ, ಸಾಯಂಕಾಲ ಬಂದ ಕೂಡಲೇ ಅಷ್ಟೊಂದು ಫ್ರೆಶ್ ಆಗಿರಂಗಿಲ್ಲ, ಮತ್ತು ಏನಾದರೂ ತಿನ್ನಲಿಕ್ಕೆ ಬೇಕಾಗ್ತದೆ. ಹಾಗಾಗಿ ಮುಂಜಾನೆ ಫ್ರೆಶ್ ಆಗಿರ್ತೀವಿ, ಮುಂಜಾನೆನೇ ಮಾಡಿ ಪ್ರಸಾದನೂ ಅವಾಗೆ ನೈವೇದ್ಯ ಮಾಡಿದ್ರು ನಡೀತದ, ಈವ್ನಿಂಗ್ ನೈವೇದ್ಯ ಮಾಡಿದ್ರು ನಡೀತದ್ರಿ. ಆದಷ್ಟು ಆಗಿಂದಾಗ ಪೂಜೆ ಆದ ಕೂಡಲೇ ನೈವೇದ್ಯ ಮಾಡೋದು ಒಳ್ಳೆಯದು, ಆದಷ್ಟು ಸಾಯಂಕಾಲ ಮಾಡೋದು ಒಳ್ಳೇದು ನೋಡ್ರಿ. ಮಡಿಲೇನೆ ಮಾಡ್ಬೇಕೇನ್ರಿ ಅಂತ ಕೇಳಿರಿ. ನೋಡ್ರಿ, ಈಗ ಪೂಜೆ ಪುನಸ್ಕಾರ ದೇವ್ರ ನೈವೇದ್ಯಕ್ಕೆ ಅಡಿಗೆ ಮಾಡ್ತೀವಿ ಅಂತಂದ್ರೆ ಒಗೆದು ಹಾಕಿರ್ತೀವ್ರ ಬಟ್ಟೆ, ಎಲ್ಲ ಬಟ್ಟೆಗಳ ಜೊತೆ ಹಾಕುವಂಗಿಲ್ಲ. ಸೀರೆ, ಕಾಟನ್ ಸೀರೆಯನ್ನು ಸಪ್ರೇಟಾಗಿ ಹಾಕ್ಕೊಂಡಿರ್ತೀರಿ. ಮತ್ತು ನೀರು ಕೂಡ ನಳದ ನೀರು ಫ್ರೆಶ್ ಬಂದಿರ್ತಾವಲ್ಲ, ಸ್ನಾನ ಮಾಡಿ ತುಂಬಬೇಕ್ರೆ, ಮತ್ತು ಅವನ್ನ ಅವನ್ನೇ ತಗೊಂಡು ಮಾಡೋದ್ರಿ. ಇದೇ ಮಡಿಲಿರಿ. ಮತ್ತು ಮನಸ್ಸು ಸ್ವಚ್ಛ ಇರಬೇಕು, ಒಬ್ಬರಿಗೆ ಒಳ್ಳೆಯದನ್ನು ಬಯಸ್ಬೇಕು, ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬಾರ್ದು. ಯಾವಾಗೂ ನಮ್ಮ ಮನಸ್ಸಿನಲ್ಲಿ ಪಾಸಿಟಿವ್ನೆಸ್ ಇರಬೇಕು. ಅದರ ಜೊತೆ ಜೊತೆಗೆ ಭಕ್ತಿ, ಶ್ರದ್ಧಾ ಭಕ್ತಿ ಇವು ಇದ್ದು ಅಂದ್ರಂತೂ ನಾವು ಬೇಡಿದ ವರಗಳನ್ನು ಕರುಣಿಸುವ ಈ ಗುರುವಾರ ಲಕ್ಷ್ಮೀ ವ್ರತ ಮಾಡಿ ನೋಡ್ರಿ. ಎರಡೇ ವಾರಕ್ಕೆ ನಿಮಗೆ ಎಷ್ಟೋ ಚೇಂಜಸ್ ಕಾಣಿಸ್ತದ್ರಿ. ಮತ್ತು ಇನ್ನೊಬ್ರು ಒಂದು ಕ್ವಶನ್ನು, ಮ್ಯಾಮ್ ಮದ್ವೆ ಸಲುವಾಗಿ ವ್ರತ ಮಾಡ್ರಿ ಮಾಡ್ರಿ ಒಂದು ವರ್ಷದೊಳಗೆ ನನಗಂತೂ ಇದ್ರದ್ದು ಖಾತ್ರಿ ಅದ ರೀ, ಎಷ್ಟೋ ಮಂದಿ ಮಾಡ್ಯಾರ, ಎಲ್ರಿಗೂ ಒಳ್ಳೇದೇ ಆಗ್ಯದ, ಮಾಡ್ರಿ, ಶ್ರದ್ಧಾ ಭಕ್ತಿಯಿಂದ ಗ್ಯಾರಂಟಿ ಆಗ್ತದ. ಮತ್ತು ಈ ವ್ರತನ ಒಂದ ವರ್ಷ ಮಾಡಿದ್ರೆ ಆಗ್ತದೇನು, ಪ್ರತಿ ವರ್ಷ ಕಂಪಲ್ಸರಿ ಮಾಡಬೇಕೇನು, ಆಮೇಲೆ ನೈವೇದ್ಯ ಕಂಪಲ್ಸರಿನ ಅಥವಾ ಹಣ್ಣು ಹಾಲು ಮಾಡಿದ್ರೆ ಹಾಲು ತೋರಿಸಿದ್ರೆ ಆಗ್ತದ ಅಂತ. ಈಗ ಹೆಂಗಿರ್ತದ್ರಿ, ಒಂದು ನಾಲ್ಕೈದು ವಾಕ್ಯಗಳಿಗೆ ಉತ್ತರಿಸಿ ಅಂತಂದಾಗ ನಾನು ಕೇಳ್ತೀನಿ, ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟರೆ ನಡೀತದೇನು ಅಂತ. ಆವಾಗ ಕರೆಕ್ಷನ್ ಮಾಡೋರು ಏನು ಹೇಳ್ತಾರ್ರಿ? ಒಂದ ಒಂದೇ ಲೈನ್ ಆನ್ಸರ್, ನಾಲ್ಕೈದು ವಾಕ್ಯದಲ್ಲಿ ಇದ್ದದ್ದು ಒಂದೇ ಲೈನ್ ಆನ್ಸರ್ ಬರೆದ್ರೆ ಎಷ್ಟು ಮಾರ್ಕ್ಸ್ ಅವ್ರು ನಮಗೆ ಕೊಡಬಹುದು ಅಂದ್ರೆ ಹಂಗೇನೇ ರೀ. ಯಾವ್ದಾತ್ರಿ ಒಂದು ಪೂಜೆ ಅಂತಂದ್ರೆ ಹೆಂಗಿರ್ತದ? ಚೆಂದಾಗಿ ರಂಗೋಲಿ ಹಾಕಬೇಕು, ಅರಿಶಿನ ಕುಂಕುಮ ಏರಿಸ್ಬೇಕು, ಪೂಜೆ ಮಾಡಬೇಕು, ಮತ್ತು ಹೂವುಗಳು, ಎಷ್ಟು ದೀಪಗಳು, ತುಪ್ಪದ ಬತ್ತಿ ಹಚ್ಚಿ ಆರತಿ, ನೈವೇದ್ಯ, ಆರತಿ ಇವೆಲ್ಲ ಆದ್ರೆ ನಮಗೆ ಅನ್ನಿಸ್ತದ ಏನೋ ಒಂದು ಕಂಪ್ಲೀಟ್ ವರ್ಕ್ ಅಂತ ಹೇಳಿ ಅನ್ನಿಸ್ತದ. ಹಂಗೆ ಮತ್ತು ನಾನು ಇಷ್ಟ ಬರೀ ಪೂಜೆ ಮಾಡಿ ಒಂದೇ ವಾರ ಬಿಟ್ರೆ ಆಗ್ತದೇನು? ಅವಕ್ಕೆಲ್ಲ ಕೆಲವೊಂದು ಕ್ವಶನ್ ನೀವು ತಪ್ಪು ತಿಳ್ಕೊಬೇಡ್ರಿ. ಕೆಲವು ಪ್ರಶ್ನೆಗಳಿಗೆ ಉತ್ತರ ನಮ್ಮ ಹತ್ರನೇ ಇರ್ತದ್ರಿ. ಹೆಂಗಿದು ಪಾಸಿಬಲ್ ಆಗ್ತದೆ? ಹೌದಿಲ್ರಿ? ಅದಕ್ಕೆ ಏನೇ ಮಾಡಿದರೂ ಕೂಡ ನಾವು ದೇವ್ರದ್ದು ಮಾಡ್ಕೋತ ಹೋದಷ್ಟು ಒಳ್ಳೇದಲ್ರಿ. ಆಮೇಲೆ ಇದು ನೈವೇದ್ಯ ಅನ್ಲಿಕ್ಕೆ ನೋಡ್ರಿ, ಅನ್ನ ಪಾಯಸ ನೈವೇದ್ಯ ಮಾಡೋದು ಎಷ್ಟು ಕಷ್ಟ ರೀ. ಈಸಿನೇ, ಅವತ್ತಿನ ದಿವಸ ಒಳ್ಳೇದೇ ಅಲ್ರಿ. ಮನೆ ಮಂದಿ ಎಲ್ಲ ನೈವೇದ್ಯ ರೀ. ನಿಮ್ಗೆ ಹೇಳ್ತೀನಿ, ಯಾಕೆ ಈಗೆಲ್ಲ ರೋಗ ರುಜಿನಗಳು ಹೆಚ್ಚಾಗ್ಯಾವ ನೀವ ವಿಚಾರ ಮಾಡ್ರಿ. ನೈವೇದ್ಯನೇ ಮಾಡಂಗಿಲ್ರಿ. ದೇವರಿಗೆ ನೈವೇದ್ಯ ಮಾಡಿ ಮನೆ ಮಂದಿ ಎಲ್ಲ ಸಂತೃಪ್ತಿಯಿಂದ ತಿಂದ್ರೆ ಯಾವ ರೋಗನೂ ಬರಂಗಿಲ್ರಿ. ಯಾವಾಗಲೂ ಪಾಸಿಟಿವ್ನೆಸ್ಸೇ ಇರ್ತದ್ರಿ. ಆಮೇಲೆ ಗುಡ್ ಥಾಟ್ಸ್ ಇರ್ತಾವ ಯಾವಾಗಲೂ. ಅದಕ್ಕೆ ನೈವೇದ್ಯ ಅನ್ನೋದು ಬಹಳ ಒಳ್ಳೇದ್ರಿ. ಅದು ನಮಗೆ ನಮ್ಗೆಲ್ಲರಿಗೂ ಸ್ವಾರ್ಥ ಪರಮಾರ್ಥ ಅಂತ ಏನಂತೀವಿ, ನಮಗೂ ಒಳ್ಳೇದು, ಮತ್ತೇನೋ ಒಂದು ಕಂಪ್ಲೀಟ್ ವರ್ಕ್ ಅಂತ ಅನಿಸ್ತದ. ನನಗೆ ತಿಳಿದದ್ದನ್ನು ನಿಮ್ಗೆ ಹೇಳೀನಿ, ಏನೂ ತಪ್ಪು ತಿಳ್ಕೊಳಿಕ್ ಹೋಗ್ಬೇಡ್ರಿ. ಇನ್ನೂ ಒಂದು ಪ್ರಶ್ನೆ, ಈ ನೀರು ಏನು ಮಾಡಬೇಕು ನಿಮಗೆ ಹೇಳ್ತೀನಿ ರೀ. ಈಗ ಇವತ್ತು ಗುರುವಾರ ದಿವಸ ಪೂಜೆ ಆಗ್ತದೆ. ಮತ್ತು ಯಾವುದೇ ಪೂಜೆ ನಾವು ಗುರುವಾರ ಬುಧವಾರ ಗುರುವಾರ ದಿವಸ ಮಾಡಿದಾಗ ಶುಕ್ರವಾರ ಒಟ್ಟ ಪೂಜೆ ಇಳಿಸ್ಲಿಕ್ಕೆ ಹೋಗಬೇಡ್ರಿ. ಶನಿವಾರ ದಿವಸ ಶನಿವಾರ ದಿವಸ ಏನು ಮಾಡ್ಬೇಕ್ರಿ? ಫಸ್ಟ್ ಅರಿಶಿನ ಕುಂಕುಮ ಏರಿಸ್ಬೇಕು. ಅರಿಶಿನ ಕುಂಕುಮ ಏರಿಸಿ ತುಪ್ಪದ ದೀಪ, ಎರಡು ತುಪ್ಪದ ದೀಪ ಹಚ್ಚಿಟ್ಟು ನಾವು ಹಾಲು ಸಕ್ಕರೆ ನೈವೇದ್ಯ ಮಾಡಿ, ಪುಟಾಣಿ ಸಕ್ಕರೆ ಅಥವಾ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಗುರುವಾರ ಲಕ್ಷ್ಮೀ ದೇವಿಗೆ ಬೇಡ್ಕೊಳ್ಳೋದ್ರಿ. ನಮ್ಮ ಕಡೆ ಈಗ ಹೆಂಗೆ ನೀನು ಗುರುವಾರ ದಿವಸ ಸೇವೆ ತಗೊಂಡು ಅದೇ ರೀತಿ ನಾಲ್ಕು ವಾರಗಳು ಯಾವುದೇ ವಿಘ್ನಗಳು ಬರಬಾರ್ದು, ಹಂಗೆ ಮುಂದಿನ ವರ್ಷನೂ ಕೂಡ ನನ್ನ ಹತ್ರ ಸೇವೆ ಮಾಡುವಂಥ ಭಾಗ್ಯ ನನ್ನ ಕಡೆ ಕೊಡಮ್ಮ, ನನಗೆ ಒದಗಿಸಿ ಕೊಡುವಂಥ ಬೇಡಿಕೊಂಡು ಹೂವು ಏನದಲ್ಲ ಫಸ್ಟ್ ಕಣ್ಣಿಗೆ ಒತ್ಕೊಂಡು ನಾವು ಮತ್ತು ಅದರ ವಾಸನೆಯನ್ನು ನೋಡಿ ತಲೆಯಲ್ಲಿ ಮುಟ್ಕೊಂಡು ತೆಗಿಬೇಕ್ರಿ. ಹಾಗೇನೆ ಎಲ್ಲ. ಆಮೇಲೆ ಕಳಸದೊಳಗಿನ ನೀರು ಫಸ್ಟ್ ನಾವು ಚಿಮ್ ತಗೊಂಡು ಚಿಮ್ಕಿಸ್ಕೊಳ್ಬೇಕ್ರಿ. ನಾವು ಚಿಮ್ಕಿಸ್ಕೊಂಡು ಮನೆಯೊಳಗೆ ಎಲ್ಲ ದಿಕ್ಕುಗಳಿಗೆ ನೀರು ಚಿಮ್ಕಿಸಿ ಗಿಡಕ್ಕೆ ಹಾಕ್ಬೇಕು ನೋಡ್ರಿ. ಇಷ್ಟದ ರೀ. ಮತ್ತೇನಾದರೂ ಡೌಟ್ಸ್ ಇದ್ರೆ ಕೇಳ್ರಿ, ಆನ್ಸರ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.